ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇವತ್ತಿನ ವಿಡಿಯೋದಲ್ಲಿ ಪನ್ನೀರ್ ಪಫ್ನ ಮಾಡೋದನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಮನೇಲೇ ಹೆಲ್ದಿ ಅಂತ ನಾನು ಹೇಳಲ್ಲ, ಓವನಲ್ಲಿ ಮಾಡ್ತಾ ಇದ್ದೀನಿ, not deep fried something ಅದೆಲ್ಲ ಅಲ್ಲ. ಒಟ್ಟು ಪನ್ನೀರ್ ಪಫ್ ಮನೇಲೇ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you so much. And start ಮಾಡೋಣ.
ಮೊದಲಿಗೆ ನಾನಿಲ್ಲಿ ಎರಡು ಬಟ್ಲ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟಿಗೆ ಒಂದು ಚಿಟಿಕೆ ಉಪ್ಪು ಹಾಗೆ ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕಿ ಮೆಲ್ಟೆಡ್ ಬಟರ್ ಅಂದರೆ ಬೆಣ್ಣೆ ಕಾಯಿಸಿ ಹಾಕಿದ್ದೀನಿ. ಅದನ್ನು ಮೊದಲು ಹುಡಿ ಹುಡಿಯಾಗಿ ಮಾಡ್ಕೊಳ್ಳಿ, ನೀರು ಹಾಕಿ ಕಲಿಸ್ಕೋಬೇಡಿ. ಫಸ್ಟ್ ಅದನ್ನು ನಾವು ಕಲಿಸ್ಕೊಂಡು ಆಮೇಲೆ ನಾವು ನೀರು ಹಾಕಿ ಕಲಿಸ್ಕೊಳ್ತಾ ಬರಬೇಕಾಗುತ್ತೆ. ಯಾವ ರೀತಿ ಅಂದರೆ ನಾವು ನಾರ್ಮಲ್ ಚಪಾತಿ ಹಿಟ್ಟು ಅಥವಾ ಪೂರಿ ಹಿಟ್ಟು ಹೇಗೆ ನಾದ್ತೀವೋ ಅದೇ ರೀತಿ ನಾದಿ ಒಂದು ಐದರಿಂದ ಹತ್ತು ನಿಮಿಷ ಅದು ನೆನೆಯಕ್ಕೆ ಬಿಡಬೇಕಾಗತ್ತೆ. ಹತ್ತು ನಿಮಿಷ ಆದಮೇಲೆ ಈ ರೀತಿ ನಾವು ನಾದಬೇಕಾಗತ್ತೆ. ನೀವು ಮ ಚಪಾತಿ ಮಾಡೋ ಮಣೆ ಮೇಲೆ ಅಥವಾ ಕಿಚನ್ ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ಯಾವ ರೀತಿ ಅಂದರೆ ಮೈದಾ ಹಿಟ್ಟು ಬೆಣ್ಣೆ ಥರ ಆಗಬೇಕು, ಆ ರೀತಿ ನಾವು ನಾದಬೇಕಾಗುತ್ತೆ. ಆಲ್ಮೋಸ್ಟ್ ಒಂದು ಹದಿನೈದು ನಿಮಿಷ ನಾದಬೇಕು. ನಾನಿಲ್ಲಿ ನನ್ನ ಕೈ ನೋವು ಬರುತ್ತೆ, ಆ ರೀತಿ ನಾನು ನಾದಿ ಇಡ್ತೀನಿ. ನೀವು ಕೈ ನೋವು ಬರುತ್ತೆ, ಬಟ್ ಆಮೇಲೆ ನಾವು ಮಾಡೋ ವೆಜ್ ಪಫ್ ತುಂಬ ಚೆನ್ನಾಗಿ ಬರುತ್ತೆ. ನಾದಿ ಆದಮೇಲೆ ಅದನ್ನು ಮತ್ತೆ ಒಂದು ಹದಿನೈದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಬೇಕಾಗುತ್ತೆ. ಅದ್ರ ಮೇಲೆ ಒಂದು ಸ್ವಲ್ಪ ಬೆಟರ್ ಸ್ಪ ಸಾರಿ ಬಟರ್ ಸ್ಪ್ರೆಡ್ ಮಾಡಿಬಿಟ್ಟು ಬೆಣ್ಣೆ ಹಚ್ಚಿ ಒಂದು ಮತ್ತೆ ಒಂದು ಹತ್ತರಿಂದ ಹದಿನೈದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಿ. ಆ ಒಂದು ಹದಿನೈದು ನಿಮಿಷದಲ್ಲಿ ನಾವು ಪನ್ನೀರ್ ಪಫ್ ಸ್ಟಫಿಂಗ್ನ ರೆಡಿ ಮಾಡ್ಕೋಬೋದು. ಒಂದು ಪ್ಯಾನ್ಗೆ ಎರಡು ಚಮಚ ಬೆಣ್ಣೆ ಹಾಗೆ ಜೀರಿಗೆ ಹಾಕಿಬಿಟ್ಟು ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನ ಹಾಕಿ ಬೇಯಿಸ್ಕೊಳ್ಳಿ. ಅದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಗೆ ಚಿಟಿಕೆ ಗರಂ ಮಸಾಲ ಹಾಗೆ ಒಂದರಿಂದ ಅಥವಾ ಎರಡು ಸ್ಪೂನು ಖಾರದ ಪುಡಿ ಹಾಕಿ, ನಿಮ್ಮ ಖಾರ ಹೇಗೆ ರುಚಿಗೆ ಬೇಕೋ ಆ ರೀತಿ ಖಾರದ ಪುಡಿ ಹಾಕಿ ಒಂದೆರಡು ನಿಮಿಷ ಬೇಯಿಸಿ ಆದಮೇಲೆ ಪನ್ನೀರನ್ನ ಮಿಕ್ಸ್ ಮಾಡ್ಕೊಳ್ಳಿ. ಪನ್ನೀರ್ ಹಾಕಿಬಿಟ್ಟು ತುಂಬ ಹೊತ್ತು ಬೇಯಿಸೋಕೆ ಹೋಗಬೇಡಿ, ಅದಕ್ಕೆ ಎರಡರಿಂದ ಮೂರು ನಿಮಿಷ ಬೆಂದರೆ ಸಾಕಾಗುತ್ತೆ. ಆ್ಯಂಡ್ ನಾನು ಹಸಿಮೆಣಸಿನ್ಕಾಯಿ ಹಾಕಿಲ್ಲ ಇಲ್ಲಿ, ಸೊ ನಾನಿಲ್ಲಿ ಗಾಂಧಾರಿ ಪುಡಿನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಗಾಂಧಾರಿ ಪುಡಿ ಹಾಕಿ. ಆ್ಯಂಡ್ ಲಾಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಯಾವುದೇ ರೀತಿಯ ಮಿಸ್ ಮಾಡೋಕ್ಕೆ ಹೋಗಬೇಡಿ, ಅದು ಒಂದು ಬೆಸ್ಟ್ ಫ್ಲೇವರ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ರೆಡಿ ಆಗುತ್ತೆ ನಮ್ಮ ಸ್ಟಫಿಂಗ್. ಸ್ಟಫಿಂಗ್ ಮಾಡ್ಕೊಳ್ಳೋಷ್ಟರಲ್ಲಿ ನಾವು ಕಲಸಿಟ್ಟಿರೋ ಮೈದಾ ಹಿಟ್ಟು ರೆಡಿಯಾಗಿರುತ್ತೆ, ಅಂದರೆ ಅದು ಸ್ವಲ್ಪ ನೆಂದಿರುತ್ತೆ. ಮತ್ತು ನಾವು ಐದು ನಿಮಿಷ ನಾವು ನಾದ್ಕೋಬೇಕಾಗತ್ತೆ. ಬೆಣ್ಣೆ ಹಚ್ಚಿ ಒಂದು ಸ್ವಲ್ಪ ಫೋಲ್ಡ್ ಮಾಡಿ ಆಚೆ ಈಚೆ ನಾದಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಒಂದು ಉಳ್ಳೆ ಥರ ಹಿಂಗೆ ಚಪಾತಿ ಉಳ್ಳೆ ನಾವು ಹೇಗೆ ಮಾಡ್ತೀವೋ ಆ ರೀತಿ ಉಳ್ಳೆ ಮಾಡಿಕೊಂಡು ಅದಕ್ಕೆ ನಾವು ಬೆಣ್ಣೆ ಸವರಿ, ನೀವು ನೋಡ್ತಾ ಇದ್ದೀರಾ ವೀಡಿಯೋದಲ್ಲಿ ಹೇಗೆ ನೋಡ್ತಾ ಇದ್ದೀರಲ್ವ, ಕಾಣಿಸ್ತಾ ಇದೆ ಅಲ್ವ, ಆ ರೀತಿ ಬೆಣ್ಣೆ ಸವರಿ ನಾವು ಮತ್ತೆ ಒಂದು ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ನೀವು ಬೆಣ್ಣೆ ಸವರಿ ಇಟ್ಟರೆ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ನಾವು ಮಾಡ್ಕೊಳ್ಳೋ ಪ್ರತಿಯೊಂದು ಉಳ್ಳೆಗೂ ನಾವು ಬೆಣ್ಣೆ ಹಚ್ಬೇಕಾಗುತ್ತೆ. ಹಚ್ಬಿಟ್ಟು ಮತ್ತೆ ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಿ.
ಐದು ನಿಮಿಷ ಬಿಟ್ಬಿಟ್ಟು ನಾವೇನು ರೆಡಿ ಮಾಡ್ಕೊಂಡಿದ್ದೀವಿ ಆ ಉಳ್ಳೆ ತೊಗೊಂಡು ಲಟ್ಸ್ಬೇಕಾಗುತ್ತೆ. ಯಾವ ರೀತಿ ಅಂದರೆ ಸೇಮ್ ನಾವು ಪರೋಟ ಅಥವಾ ನಾನ್ ಮಾಡ್ತೀವಲ್ಲ ಆ ರೀತಿ ಲಟ್ಸ್ಕೊಳ್ಳಿ. ಚಪಾತಿ ಲಟ್ಸ್ಕೊಳ್ಳೋ ರೀತಿನೂ ಲಟ್ಸ್ಕೊಂಡು ಆಮೇಲೆ ಈ ರೀತಿ ನಾವು ನೋಡ್ತಾ ಇದ್ದೀರಲ್ವ, ಆ ರೀತಿ ಕೈಯಿಂದ ನಾವು ಎಳ್ಕೋಬೇಕಾಗತ್ತೆ. ಸ್ಟ್ರೆಚ್ ಮಾಡ್ಕೊಳ್ಳಿ. ಸ್ಟ್ರೆಚ್ ಮಾಡಿ ನಿಮಗೆ ಮಧ್ಯೆ ಬೇಕಾದರೆ ಮಧ್ಯೆ ಸ್ಟಫಿಂಗ್ ಹಾಕ್ಕೊಳ್ಳಿ, ಅಥವಾ ಸೈಡಲ್ಲಿ ಬೇಕಾದರೆ ಸೈಡ್ ಹಾಕಿ ರೋಲ್ ಥರ ಆದರೂ ಮಾಡಿ. ಸೇಮ್ ನೀವು ಪಫ್ ಥರ ಆದರೂ ಫೋಲ್ಡ್ ಮಾಡ್ಕೊಳ್ತಾ ಪ್ರತಿಯೊಂದು ಫೋಲ್ಡಿಂಗಿಗೂ ನೀವು ಬೆಣ್ಣೆ ಸವರಬೇಕಾಗತ್ತೆ. Because ಅದು ಒಂದು ಟೇಸ್ಟ್ ಕೊಡುತ್ತೆ ಬೆಣ್ಣೆ ಆ್ಯಂಡ್ ಒಂದು ಅರೋಮಾ ಅಂತ ಹೇಳ್ಬೋದು. ಈ ರೀತಿ ಒಂದು ಶೇಪ್ ಮಾಡಿಕೊಂಡು ಎಲ್ಲದೂ ಅದೇ ರೀತಿ ಶೇಪ್ ಮಾಡಿಕೊಂಡು ಆ್ಯಂಡ್ ಓವನಲ್ಲಿ ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಅಥವಾ thirty to forty five minutes ನಾವು ಬೇಕ್ ಮಾಡಬೇಕಾಗತ್ತೆ. ಬೇಕ್ ಮಾಡಿ ಆದಮೇಲೆ ನಮಗೆ ಬಿಸಿ ಬಿಸಿಯಾದ ಪನ್ನೀರ್ ಹೋಮ್ ಮೇಡ್ ಪಫ್ ನಮ್ಮ ಮನೆಯ ಅಡುಗೆ ಮನೆಯಲ್ಲೇ ರೆಡಿ ಆಗುತ್ತೆ. ಆ್ಯಂಡ್ ನಾನು ಮಾಡಿದ ಮಿಸ್ಟೇಕ್ ಏನು ಅಂತ ಹೇಳಿದ್ರೆ, ತುಂಬ ಬೇಗ ತೆಗೆದ್ಬಿಟ್ಟೆ, ಅಂದರೆ ಒಂದು ಹಾಫ್ ಆನ್ ಅವರಲ್ಲೇ ತೆಗೆದ್ಬಿಟ್ಟೆ ನಾನು.
ಟೇಸ್ಟ್ ಮಾಡ್ತಾಯಿದ್ದೀನಿ. ಮಾಡೋದು ಎರಡು ತಾಸು ಆಗ್ಬೋದು, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ತಿನ್ನು ಮಮ್ಮಿ. ಇದು ಸ್ವಲ್ಪ ಬೇಕ್ ಮಾಡಬೇಕಿತ್ತು ನಾನು. ಮೈದಾ ಅಲ್ಲ ಅಂತ. ಓಹೋ ಹೋ ಹೋ, ಡಯಟ್ ನಮ್ಮಮ್ಮಂದು. ನನಗೆ ಅರ್ಜೆಂಟ್ ಇತ್ತು, ಬೆಳಗ್ಗೆ ಕೆಲಸ ಇತ್ತು, ಸ್ವಲ್ಪ ಬೇಗ ಹೋಗ್ಬೇಕಿತ್ತು. ಸೊ ಈಗ ಬಂದು ಟೇಸ್ಟ್ ಮಾಡ್ತಾಯಿದ್ದೆ. ಲಿಟ್ರಲಿ ಚೆನ್ನಾಗಿದೆ. ಹೇಗಾಯ್ತು ಮಮ್ಮಿ?
ಸೂಪರ್. ಖಾರ ಖಾರ ಸೂಪರ್.
ಬೇಕ್ರಿ ಸ್ಟೈಲ್ ಮನೆಯಲ್ಲೇ ಮಾಡಿಕೊಂಡು ತಿನ್ನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye.